ಅಣ್ಣ ನಮಸ್ತೆ ಮಟೇನೂರ್ ಮನೆ ಮಾತಾಡ್ತಾ ಇದ್ದೀನಿ ನಾನು ನಿಜವಾಗ್ಲು ಸತ್ಯ ಹೇಳ್ಬೇಕು ಅಂದ್ರೆ ನಮ್ಮ ತಾಯಿ ಅಣೆ ನನ್ನ ಕರೆಯ ಮೇಲೆ ಅಣೆ ನಾನು ಉದ್ದೇಶಪೂರ್ವಕವಾಗಿ ನಾನು ಮಾತಾಡಿದಣ್ಣ ತಪ್ಪಂತೂ ನಾನು ಇಲ್ಲ ಯಾ ಎಷ್ಟು ವರ್ಷ ಬೇಕಾದ್ರೂ ಹೇಳ್ತೀನಿ ನಾನು ತಪ್ಪು ಮಾಡಿಸಿದಾರಣ್ಣ ತಪ್ಪು ಮಾಡ್ಸಿದಾರೆ ಒಂದು ಒಳ್ಳೆ ಸಿನಿಮಾನ ಕೊಂದ್ಬಿಟ್ರಣ್ಣ ಎಲ್ಲ ಸೇರ್ಕೊಂಡು ಒಳ್ಳೆ ಸಿನಿಮಾನ ಕೊಂದ್ರು ಗೊತ್ತಿಲ್ಲ ಅದು ಏನಾಗುತ್ತ ಮುಂದೆ ಎಲ್ಲಾರು ಬ್ಯಾನ್ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಿದಾರೆ ನೀವೆಲ್ಲ ಮನ್ಸು ಮಾಡಿದರೆ ನಿಜವಾಗ್ಲು ಎಲ್ಲೋ ಮತ್ತೆ ಎಲ್ಲೋ ಅಂತ ಜೀವನ ಕಟ್ಕೋತೀನಿ ಯಾಕೆಂದ್ರೆ ಕಲೆ ನಮ್ ಬಂದಿರೋದಣ್ಣ ನಮಗೆ ಬೇರೆ ಏನೋ ಗೊತ್ತಿಲ್ಲ ನನ್ಗೆ ಏನೂ ಗೊತ್ತಿಲ್ಲ ಇಲ್ಲಿ ಸಂಘ ಸಹವಾಸಗಳು ಸ್ವಲ್ಪ ಮಾಡಿ ಕೆಟ್ಟೋಗಿದ್ದೀನಿ ಇನ್ ಮುಂದಕ್ಕೆ ಯಾರು ಸಹವಾಸ ಬೇಡಣ ನಾನು ನೆಮ್ಮದಿಯಾಗಿ ಜೀವನ ಮಾಡ್ತೀನಿ ನಾನು ಕಲೆ ಏನು ನಮ್ಕೊಂಡ್ ಬಂದೆ ಅದನ್ನೇ ನಮ್ಕಂಡ್ ಜೀವನ ಮಾಡ್ತೀನಿ ದಯಮಾಡಿ ಒಂದು ಅವಕಾಶ ಕೊಡಿ ನೀವು ಅವಕಾಶ ಕೊಟ್ರೆ ನಿಜವಾಗ್ಲೂ ಎಲ್ಲೋ ಜೀವನ ಮಾಡ್ತೀನಿ ನಾನು ಹದಿನಾರು ಹದಿನೇಳು ವರ್ಷದಿಂದ ಜೂನಿಯರ್ ಅಟ್ ಆಗಿ ಮಾಡ್ಕೊಂಡು ಊರಲ್ಲಿ ಜಮೀನು ಕೆಲಸಗಳು ಮಾಡ್ಕೊಂಡು ಒಂದಿಷ್ಟು ರಿಯಾಲಿಟಿ ಶೋಗಳು ಮಾಡ್ಕೊಂಡ್ ಬಂದವನು ಇಷ್ಟು ಕಷ್ಟಪಟ್ರೋನು ಯಾರು ನಮ್ ಗುಂಡಿ ನಾವು ತೋಡ್ಕೇಳಲ್ಲ ಇದು ನನ್ನ ಕೆಟ್ಟ ಟೈಮ್ಗೆ ಇದೊಂದು ಆಗಿದೆ ನೀವೆಲ್ಲ ಕ್ಷಮಿಸಿದ್ರೆ ಅಣ್ಣ ನಮ್ಮ ಫ್ಯಾಮಿಲಿ ಎಲ್ಲಾ ಚೆನ್ನಾಗಿ ನೋಡ್ಕೊಂಡು ಮುಂದಕ್ಕೆ ಒಳ್ಳೆ ಬುದ್ಧಿ ಕಲಿತೀನಿ ತುಂಬಾ ಬದ್ಲಾಗ್ತಿರೋಣ ನಿಮ್ ಹೆಸರು ಹೇಳ್ಕೊಂಡು ಎಲ್ಲೋ ಅಂತ ಅನ್ನ ತಿಂತೀನಿ ದಯಮಾಡಿ ಕ್ಷಮಿಸಿ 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 ಪ್ಲೀಸ್ ಅಣ ರಿಕ್ವೆಸ್ಟ್ ತುಂಬಾ ರಿಕ್ವೆಸ್ಟ್ ಅಣ್ಣ ತುಂಬಾ ಖಂಡಿತ ಅಣ್ಣ ಖಂಡಿತ ಫ್ಯಾಮಿಲಿ ಎಲ್ಲರೂ ಚೆನ್ನಾಗಿ ನೋಡ್ಕೋತೀನಿ ತುಂಬಾ ಬದಲಾಗ್ತೀನಿ ಬದ್ಲಾಕ ಅವಕಾಶ ಮಾಡಿಕೊಟ್ಟಿದ್ರಲ್ಲ ಅದೇನೋ ನಿಮ್ಮ ದೊಡ್ಡ ಪುಣ್ಯ ಅಣ್ಣ ತುಂಬಾ ಖುಷಿ ಆಗ್ತಿದೆ ನಿಜವೂ ಜೈಲಿಂದ ಆಚೆ ಬಂದಾಗ ತುಂಬಾ ಡಿಪ್ರೆಷನ್ ಅಲ್ಲಿ ಇದ್ದೆ ಎಲ್ರು ಮೀಟ್ ಮಾಡ್ಬೇಕು ಆಶೀರ್ವಾದ ಆಗ್ಬೇಕು ಏನಾದ್ರು ಅದೆಲ್ಲ ಹೇಳ್ಬೇಕು ನಿಮ್ಮ ಹತ್ರ ಅನ್ಕೊಂಡೆ ಬಟ್ ಎಲ್ರು ಬಿಜಿ ಇದಾರೆ ಅಂತ ಗೊತ್ತಾಯ್ತು ಹಂಗಾಗಿ ಚಾಟ್ ಮಾಡ್ದಣ್ಣ ನೀವೇನಾರು ಇವತ್ತು ನಾಳೆ ನಾಳೆ ಅಂದ್ರೆ ಬೆಂಗಳೂರಲ್ಲಿ ಸಿಕ್ಕಿ ಎಲ್ಲಾರು ಬರೋಣ ನೀವೇನು ಸಿಗ್ತೀರ ಅಂತ ಒಂದ್ ಎಂಟು ಚಿಕ್ಕದ ಗೊತ್ತಾದ್ರೂ ನಾನ್ ಬಂದು ನಿಜವಾಗ್ಲೂ ಒಂದು ಕ್ಷಮೆ ಕೇಳಿ ನಿಮ್ ಆಶೀರ್ವಾದ ತಗೋತಿರೋಣ ಪ್ಲೀಸ್ ಅಣ್ಣ ಇಲ್ಲಿ ಹೇಳಿ